ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೆನರಾ ಬ್ಯಾಂಕ್ ಪ್ರಾಯೋಜಿತ ಸ್ವಯಂ ಉದ್ಯೋಗ ತರಬೇತಿ ಕೇಂದ್ರ ಹೊನ್ನೇನಹಳ್ಳಿಯಲ್ಲಿ ಮೂವತ್ತೈದಕ್ಕೂ ಹೆಚ್ಚು ನಿರುದ್ಯೋಗ ಯುವ ಯುವತಿ ಮಹಿಳೆಯರಿಗೆ ಎಂಬ್ರಾಯ್ಡಿಂಗ್, ಬ್ಲೌಸ್ ವರ್ಕಿಂಗ್ ಒಂದು ತಿಂಗಳ ವಿಶೇಷ ತರಬೇತಿ ಕಾರ್ಯಕ್ರಮವನ್ನು ನೀಡಲಾಗುತ್ತಿದೆ. ಹೀಗೆ ನಿರುದ್ಯೋಗಿ ಯು ಯುವತಿಯರು ಮಹಿಳೆಯರನ್ನು ಕೌಶಲ್ಯ ತರಬೇತಿಯ ತರಬೇತಿ ಪಡೆದು ಸ್ವಯಂ ಉದ್ಯೋಗ ಮಾಡಿ ಹತ್ತಾರು ಮಂದಿಗೆ ಉದ್ಯೋಗ ಕೊಡುವಷ್ಟು ಸಬಲೀಕರಣಗೊಳಿಸುತ್ತಿರುವ ಹೊನ್ನೇನಹಳ್ಳಿ ತರಬೇತಿ ಕೇಂದ್ರಕ್ಕೆ ಪಂಚ್ ಟಿವಿ ತಂಡವು ಭೇಟಿ ಕೊಟ್ಟಾಗ ತರಬೇತಿ ಕೇಂದ್ರದಲ್ಲಿ ಕಂಡುಬಂದ ತರಬೇತಿದಾರರು, ಶಿಬಿರಾರ್ಥಿಗಳು, ತರಬೇತಿಯಲ್ಲಿ ಮಹಿಳೆಯರ ವಿಶೇಷ ಅನುಭವ, ಉತ್ಸಾಹ, ಅಭದ್ರತೆಯ ಜೀವನದಲ್ಲಿ ಮೊಳಕೆ ಒಡೆದಿರುವ ಅವರ ಆತ್ಮವಿಶ್ವಾಸ, ಶಿಸ್ತು, ಸಮಯ ಪ್ರಜ್ಞೆ, ವ್ಯವಹಾರ ಜ್ಞಾನ ಮತ್ತಿತರ ಹಲವಾರು ವಿಷಯಗಳನ್ನು ಈ ತರಬೇತಿ ಪಡೆದ ಶಿಬಿರಾರ್ಥಿಗಳ ಅಂತರಾಳದ ಮಾತುಗಳನ್ನು ಒಮ್ಮೆ ಅವರಿಂದಲೇ ಕೇಳೋಣ ಬನ್ನಿ. ಈ ಶಿಬಿರಾರ್ಥಿಗಳಿಗೆ ವಿಶೇಷ ತರಬೇತಿಯನ್ನು ಕೊಡುತ್ತಿರುವ ಶಿಕ್ಷಕರಾದ ಸಿಂಧುಜಾ ಮೇಡಮ್ ಹಾಗೂ ಕೆನರಾ ಬ್ಯಾಂಕಿನ ಮ್ಯಾನೇಜರ್ ಯಲ್ಲೇಶ್ ರವರ ಮಾತುಗಳನ್ನು ಸಹ ಕೇಳೋಣ ಬನ್ನಿ. Kittandur Venkatram, Punch T V news, Kolar. ಇವಕ್ಕೆ ನೇಮ್ಸ್ ಇರುತ್ತಾ ಮೇಡಮ್
ಇರುತ್ತೆ ಸರ್, ಇರುತ್ತೆ ಸರ್.
ಈ ಡಿಸೈನ್ಸ್ಗೆ?
ಹ್ಞೂ With net attach, with net attached.
ಹ್ಞೂ ಇದೆಷ್ಟು ಅವರ್ಸ್ ತಗೊಂತು? ಒಂದು ದಿವಸದಲ್ಲೇ ಮಾಡಿದ್ರಾ?
ಮಾಡ್ತಿದ್ದೀವಿ. ಇದು ಬ ಪಿಕಾಕ್ the body, ಇದು ಪೆಟಲ್ಸ್ ಇದ್ದಾವೆ. ನಂತರ ನಾವು ಕಟ್ ಮಾಡಿ ಇದನ್ನು ಮಾಡ್ತೀವಿ ತ್ರೀ ಡಿ ಪಿಕಾಕ್ ಅಂತ.
ಥ್ರೆಡ್ ಇರೋದ್ರಿಂದ ಇದು ಗೋಲ್ಡ್ ಥ್ರೆಡ್ಡಿಂದ ನಾನು ಫಿಲ್ ಮಾಡಿದ್ದೀನಿ. ಇದು ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುತ್ತೆ. ಮತ್ತು
ಎಲ್ಲ ಸಮಯ ಸಮಯ ಇದ್ದರೆ ಇನ್ನೂ ಅಷ್ಟು ಚೆನ್ನಾಗಿ ತಗೊಂಡು ಹೇಳಿ ಮೇಡಮ್. ಈಗ ತೋರಿಸು ಮೇಡಮ್. ಹಾಂ, ಕೂತ್ಕೊಂಡು ಬಿಡಿ.
ಅಮ್ಮ, ಯಾರು ಇಲ್ಲಿ ಬನ್ನಿ, ಬನ್ನಿ ಇಲ್ಲಿ. ಅವ್ರು ಹಾಕಿರೋದೆಲ್ಲ ಬಂದ್ಬಿಡ್ಬೇಕು ಆಚೆ.
ಈ ಕಡೆ ಬನ್ನಿರಿ.
ಸ್ಟೂಡೆಂಟ್ ಯಾರೋ, ಟೀಚರ್ ಯಾರೋ ಅಂತ ಹುಡ್ಕೋಬೇಕು.
ಹೇಗೆ? ಇಲ್ಲ ಇಲ್ಲ. Okay, thank you. Okay.
ನಾನು ಹೋಳೂರಿಂದ ಬಂದಿದ್ದೀನಿ. ನಾನು ಇಲ್ಲಿ ಆರ್ಸೆಟ್ ಸಂಸ್ಥೆ ಕಡೆಯಿಂದ ತರಬೇತಿ ಪಡೆಯೋದಕ್ಕೆ ಬಂದಿದ್ದೀನಿ. ಮೊದಲಿಗೆ ನಾವು ಇಲ್ಲಿ ಬರೋಕ್ಕೆ ಮುಂಚೆ ಏ ಇಲ್ಲಿ ಹೇಗಿರುತ್ತೋ ಏನಿರುತ್ತೋ ಅಂತ ನಮ್ಗೆ ಗೊತ್ತಿರಲಿಲ್ಲ. ಇಲ್ಲಿಗೆ ಆರ್ಸೆಟ್ ಸಂಸ್ಥೆಗೆ ಇಲ್ಲಿಗೆ ಬಂದ ಮೇಲೆ ಗೊತ್ತಾಯಿತು, ಎಲ್ಲ ಇಲ್ಲಿ ಫ್ಯಾಕಲ್ಟಿನೂ ಚೆನ್ನಾಗಿದೆ, ಊಟನೂ ಚೆನ್ನಾಗಿದೆ, ವಸತಿನೂ ಚೆನ್ನಾಗಿದೆ ಅಂತ. ಸ್ವಯಂ ಉದ್ಯೋಗ ಮಾಡಲು ಯಾರ್ಯಾರು ಇಚ್ಛೆ ಪಡುತ್ತೀರೋ ಅವರೆಲ್ಲರೂ ಸಹ ಇಲ್ಲಿಗೆ ಬಂದು ಈ ತರಬೇತಿಯನ್ನು ಪಡೆದುಕೊಂಡ್ರೆ ಎಲ್ರಿಗೂ ಒಳ್ಳೇದಾಗುತ್ತೆ ಅಂತ ಬಯಸ್ತೀನಿ ನಾನು.
ಬೇಕು.
ನಮಗೆ ಮೊದಲಿಗೆ ಈ ಸಂಸ್ಥೆಗೆ ನಮ್ಗೆ ಗೊತ್ತಿರಲಿಲ್ಲ. ನಾವು ಈ ಜಾಹೀರಾತುಗಳನ್ನು ನೋಡಿ ಇಲ್ಲಿ ಈ ಸಂಸ್ಥೆಗೆ ಬಂದಿದ್ವಿ. ಬಂದ ಮೇಲೆ ನಂಗೆ ತುಂಬ ಖುಷಿ ಆಗ್ತಿದೆ. ಇಷ್ಟು ದಿನದಿಂದ ನಾವು ಈ ಥರ ಆಪರ್ಚುನಿಟಿನ ಮಿಸ್ ಮಾಡ್ಕೊಳ್ತಾ ಇದೀವಿ ಅನಿಸ್ತು ನನಗೆ. ಈಗ ಬಂದು ಈ ಈ ಸಂಸ್ಥೆಯಲ್ಲಿ ನಾನು ಇದನ್ನ ಎಂಬ್ರಾಯ್ಡ್ರಿ ವರ್ಕನ್ನು ಏನು ಕಲ್ತಿದ್ದೀನಿ, ನನಗೆ ತುಂಬ ಖುಷಿ ಆಗ್ತಿದೆ. ಬೇರೆಯವರು ಸಹ ಈ ಆಪರ್ಚುನಿಟಿಯನ್ನು ಯಾರೂ ಸಹ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಎಲ್ಲರೂ ಬಂದು ಇಲ್ಲಿರೋ ಒಂದು ಆಪರ್ಚುನಿಟಿ ಆಪರ್ಚುನಿಟಿನ ಯೂಸ್ ಮಾಡ್ಕೋಬೇಕು. ಎಲ್ರಿಗೂ ಸಹ ಇದು ಸ್ವಯಂ ಉದ್ಯೋಗ ಅನ್ನೋದು ಬಹಳ ಮುಖ್ಯ ಅಂತ ನನ್ನ ಅನಿಸಿಕೆಯಾಗಿ ಹೇಳ್ತಿದ್ದೀನಿ. ಈಗ ಹಿರಿಯರು ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಹೇಳ್ತಿದ್ರು, ಅದೇ ಅಲ್ಲ, ಈಗ ಉದ್ಯೋಗ ಮಹಿಳಾ ಲಕ್ಷಣಂ ಅನ್ನೋದು ಸಹ ಎಲ್ಲರೂ ತಿಳ್ಕೋಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ ಆಗಿದೆ.
ಧೈರ್ಯ ಬಂದಿದೆಯಾ? ಸ್ವಯಂ ಸ್ವಂತ ಬದುಕ್ತೀರಿ, ನನ್ನ ಕಾಲ ಮೇಲೆ ನಾನು ನಿಲ್ತೀನಿ.
ಹಾ, ಬಂದಿದೆ ಸರ್. ಹಾ, ನಿಲ್ತೀವಿ ಅನ್ನೋದು ನಮ್ಗೊಂದು ಧೈರ್ಯ ತುಂಬಿದ್ದಾರೆ. ನಮ್ಗೆ ಬಂದೇ ಬರುತ್ತೆ ಸರ್. ಸ್ವಯಂ ಉದ್ಯೋಗನ ಮಾಡೇ ಮಾಡ್ತೀವಿ.
ನಾನು ಮುನಿರತ್ನ, ಮಾಲೂರಿಂದ ಬಂದಿದ್ದೀನಿ. ಬಂದಿರೋದಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಇಲ್ಲಿ ಇಲ್ಲಿ ಈ ಥರ ಇನ್ಸ್ಟಿಟ್ಯೂಟ್ ಇದೆ ಅಂತ ಟ್ವೆಂಟಿ ಟೂ ಇಯರ್ಸ್ ಆಯಿತು ನನಗೆ ಮದುವೆ ಆಗಿ, ಇಷ್ಟರವರೆಗೂ ನನಗೆ ಗೊತ್ತಿಲ್ಲ. ನಮ್ಮೊಂದು ಹತ್ತನೇ ವಾರ್ಡು ಕೌನ್ಸಿಲರ್ ಭಾನುತೇಜ ಅವರು ನಮ್ಮ ಯಜಮಾನ್ರಿಗೆ ವಾಟ್ಸಪ್ಪಲ್ಲಿ ಕಳಿಸಿದ್ರು. ಅದು ನೋಡಿಬಿಟ್ಟು ಬಂದು ಇಲ್ಲಿ ನಾನು ಆ, ಇದು ಅಪ್ಲಿಕೇಶನ್ ಹಾಕಿದೆ.
ಜಾಯ್ನ್
ತ್ರೀ ಮಂತ್ ಆದಮೇಲೆ ಸಾರ್ ಫೋನ್ ಮಾಡಿದರು, ಹೆಡ್ ಸಾರ್ ಈ ಥರ ಬನ್ನಿ ಅಂತ. ಆಯಿತು ಸರ್, ಬರ್ತೀನಿ ಅಂತ ಹೇಳ್ದೆ. ಇಲ್ಲಿ ಬಂದಿರೋದಕ್ಕೆ ಇಲ್ಲಿ ಹೆಂಗಿರುತ್ತೋ ಏನೋ ಅಂದ್ಕೊಂಡೆ. ಬಂದು ನೋಡಿದೆ, ತುಂಬ ಬಹಳ ಸಂತೋಷ ಆಗ್ತಾಯಿದೆ. ಫುಡ್ಡೇ ಆಗಲಿ, ನೀಟ್ನೆಸ್ಸೇ ಆಗಲಿ, ಇಲ್ಲಿ ಸಾರ್ಸು ಮೇಡಮ್ಸು ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಇಲ್ಲಿ ಈ ಥರ ಒಂದು ಇನ್ಸ್ಟಿಟ್ಯೂಟ್ ಇದೆ ಅಂತ ತಿಳ್ಕೊಂಡು ಸ್ವಯಂ ಉದ್ಯೋಗ ಅಂದರೆ ಏನು, ಅದ್ರ ಬಗ್ಗೆ ಇ ಡಿ ಪಿ ಕ್ಲಾಸಸ್ಸು ಪ್ರತಿಯೊಂದು ಚೆನ್ನಾಗಿ ಹೇಳ್ಕೊಡ್ತಾರೆ. ನಮ್ಮ ಯಾವ ಥರ ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು ಅನ್ನೋದು ಪಾಯಿಂಟು ನಮ್ಗೆ ಗೊತ್ತಿರಲಿಲ್ಲ.
ಶಿಸ್ತು. ಹ್ಞೂ
ಇವಾಗ ಇಲ್ಲಿ ಬಂದು ನಾನು ತುಂಬ ಚೆನ್ನಾಗಿ ಕಲ್ತ್ಕೊಂಡೆ. ತುಂಬ ಅನುಭವ, ಎಕ್ಸ್ಪೀರಿಯೆನ್ಸ್ ಆಯಿತು. ಟೈಮ್ ಮ್ಯಾನೇಜ್ಮೆಂಟ್ ಯಾವ ಥರ ಮಾಡಬೇಕು ಅನ್ನೋದು, ಮತ್ತು ಯಾವ ಥರ ಬಿಸ್ನೆಸ್ ಮಾಡಬೇಕು, ನಾಲ್ಕು ಜನ ಕಡೆ ಯಾವ ಥರ ಮಾತಾಡಬೇಕು, ಯಾವ ಕಡೆ ಅಂಗಡಿ ಹಾಕಬೇಕು, ಇದು ಬಿಸ್ನೆಸ್ ಮಾಡಿದ್ರೆ ಯಾವ ಥರ ನಡ್ಕೋಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ.
ಹೇಳಿ ಜೋರಾಗಿ.
ತುಂಬ ಸಂತೋಷ ಆಗ್ತಾಯಿದೆ. ಎಲ್ಲರೂ ಬಂದು ಕಲ್ಕೊಳ್ಳಿ ಈ ಥರ. ಸ್ಕೂಲ್ಗೆ ಹೋದ್ವಾಗ ಓಡಿ ಹೋಗಿ ಬಸ್ ಹತ್ತುತ್ತಾ ಇದ್ವಿ.
ಏನಪ್ಪ ಇವ್ರ ರಜೆಗಳಲ್ಲೆಲ್ಲ?
ಇವಾಗ ಓಡಿ ಹೋಗಿ ಬಂದು ಬಸ್ ಹತ್ತಿದ್ರೆ ನಮ್ಗೆ ಕಾಲೇಜು ಪಿ ಯು ಸಿ ಓದಿದ್ದು ಹೊಸೂರಲ್ಲಿ, ಅದು ಜ್ಞಾಪಕ ಬರ್ತಾ ಇದೆ ಸರ್.
ಹ್ಞೂ
ನನ್ನ ಹೆಲ್ತು ಚೆನ್ನಾಗಾಯಿತು. ಮನೇಲೇ ಇದ್ದು ಪೈನ್ಸ್ ಎಲ್ಲ ಇತ್ತು, ಇವಾಗ ಅದೆಲ್ಲ ಕ್ಲಿಯರ್ ಆಗಿದೆ. ಹೋಗಿ ಬಂದು ಮತ್ತು ಫುಡ್ಡು ಚೆನ್ನಾಗಿರುತ್ತೆ ಇಲ್ಲಿ. ತುಂಬ ಸಂತೋಷ ಆಗ್ತಾಯಿದೆ ಸರ್.
ನನ್ನ ಹೆಸರು ಅಶ್ವಿನಿ ಅಂತಂದ್ಬಿಟ್ಟು ನಾನಿಲ್ಲೇ ಅರ್ಲಕುಂಟೆಯಿಂದ ಬರ್ತಾ ಇದ್ದೀನಿ. ನಾನು ಪಿ ಯು ಸಿ ಮುಗಿಸಿದ್ದೀನಿ, ಅಂದರೆ ಡಿಗ್ರಿ ಇನ್ಕಂಪ್ಲೀಟ್ ಆಗಿದೆ.
ಎಷ್ಟು ವರ್ಷ ಆಯಿತು?
ಸೊ ನಾನು ಮುಗಿಸಿ ಹನ್ನೆರಡು ವರ್ಷ ಆಗಿದೆ ಸರ್. ನನ್ನ ಮದುವೆ ಆಗಿ ಇಬ್ಬರು ಮಕ್ಕಳಿದ್ದಾರೆ. ಸೊ ನಮ್ಮ ಮನೆಯವರು ಕೆಲಸ ಮಾಡ್ತಿದ್ದಾರೆ, ಆದರೂ ನಾನು ಯಾಕೆ ಇಲ್ಲಿಗೆ ಬಂದೆ ಅಂತಂದರೆ, ನಾನು ನನ್ನ ಸ್ವಂತ ಕಾಲ ಮೇಲೆ ನಾನು ನಿಂತ್ಕೋಬೇಕು. ನಾನು ಒಬ್ರಿಗೆ ಒಬ್ರ ಹತ್ರ ಆಶಿಸಬಾರ್ದು ಏನನ್ನು. ನಾನು ಸಹ ನಮ್ಮ ಮನೆಯವ್ರಿಗೋಸ್ಕರ ಸಪೋರ್ಟಾಗಿ ನಿಂತ್ಕೋಬೇಕು, ನಾನು ಕಲಿಬೇಕು, ನಾನು ಸಂಪಾದನೆ ಮಾಡಬೇಕು ಅನ್ನೋದು ನನಗೆ ಒಂದು ಛಲ ಸರ್. ಫಸ್ಟ್ ಇದನ್ನು ತಗೊಂಡ್ರೆ ಈ ಕೆನರಾ ಬ್ಯಾಂಕ್ ಗ್ರಾಮೀಣ ಕೈಗಾರಿಕಾ ಸ್ವಯಂ ಉದ್ಯೋಗಿ ತರಬೇತಿ ಏನಿದೆ ಇಲ್ಲಿ ಇಲ್ಲಿ ನನಗೆ ಈ ಥರ ಒಂದು ಕಲಿಸ್ತಾರೆ ಸ್ಕಿಲ್ಸ್ ಅಂತ ನನಗೆ ಗೊತ್ತಿದ್ದಿಲ್ಲ. ಸೊ ಗೊತ್ತಿರೋರು ನನಗಿಲ್ಲಿ ಈ ಥರ ಕಲಿಸ್ಕೊಡ್ತಾರೆ. ಎಂಬ್ರಾಯ್ಡ್ರಿ ಕ್ಲಾಸ್ ಆಗಿರ್ಬೋದು, ಟೈಲರಿಂಗ್ ಕ್ಲಾಸ್ ಆಗಿರ್ಬೋದು, ಕಂಪ್ಯೂಟರ್ ಕ್ಲಾಸ್ ಆಗಿರ್ಬೋದು ಕಲಿಸ್ಕೊಡ್ತಾರೆ. ನೀವು ಈ ಥರ ಹೋಗಿ ಕಲ್ತ್ಕೊಳ್ಳಿ ಅಂತ ನನಗೆ ಹೇಳಿದ್ರು. ಸೊ ಬಂದು ನಾನಿಲ್ಲಿ ಕಲ್ತ್ಕೊಳ್ತಾ ಇದ್ದೀನಿ. ಸೊ ಸ್ಟಾರ್ಟಿಂಗು ನಾನು ಬಂದಾಗ ನನಗೆ ಏನು ಅನಿಸ್ತಿತ್ತು ಅಂತಂದರೆ, ನಾನು ಇದನ್ನು ಮಾಡ್ತೀನಾ, ಸೊ ನಮಗೆ ಸೂಜಿ ಅಂದರೆ ಏನು ಅಂತ ಗೊತ್ತಿಲ್ಲ, ಕ್ರೋಶ ಅಂದರೆ ಏನು ಅಂತ ಗೊತ್ತಿಲ್ಲ, ಬೀಡ್ಸ್ ಅಂದರೆ ಏನಂತ ಗೊತ್ತಿಲ್ಲ, ಸೊ ಈ ಥರ ವರ್ಕ್ಸ್ನ ನಾನು ಮಾಡ್ತೀನಾ ಅನ್ನೋ ಥರ ನನಗೆ ಅನ್ನಿಸ್ತಾ ಇತ್ತು, ಫೀಲ್ ಆಗ್ತಿತ್ತು.
ಕ್ಯಾಮ್ರಾ ಕ್ಯಾಮ್ರಾ
ಬಟ್ ಈ ಒಂದು ಟ್ವೆಂಟಿ ಫೈವ್ ಡೇಸ್ ಏನು ನಾವು ಕಳೆದಿದ್ದೀವಿ, ಸೊ ನಾನು ಕಲಿಬಲ್ಲೆ, ನಾನು ಮಾಡಬಲ್ಲೆ, ಇದು ತುಂಬ ಸುಲಭ. ಅಂದರೆ ಮನಸ್ಸಿದ್ರೆ ಮಾರ್ಗ ಅಂತಾರಲ್ಲ, ಆ ಥರ ನಾನು ಒಂದು ಶ್ರದ್ಧೆ ಭಕ್ತಿ ಹಾಗೆ ನಾನು ಮಾಡೇ ಮಾಡ್ತೀನಿ ಅನ್ನೋ ಒಂದು ಛಲ ಅನ್ನೋದೊಂದಿದ್ರೆ ಮನುಷ್ಯನಿಗೆ ಯಾವುದೂ ಅಸಾಧ್ಯ ಅನ್ನೋದು ಜೀವನದಲ್ಲಿ ಇರೋದಿಲ್ಲ. ಸೊ ನಾನು ಕಲಿಬೇಕು ಅಂತ ನಾನು ಛಲ ಇಟ್ಟು ಬಂದ ಹಾಗೆ ನಾನು ಕಲ್ತ್ಕೊಂಡಿದ್ದೀನಿ. ಸೊ ಅದಕ್ಕೆ ನಮ್ಮ ಇ ಡಿ ಪಿ ಕ್ಲಾಸಲ್ಲಿ ವಿಜಯ್ ಕುಮಾರ್ ಸಾರು, ಗಿರೀಶ್ ಸಾರು ಮತ್ತು ನಮ್ಮ ಮೇಡಮ್ ಆಗಿರ್ತಕ್ಕಂಥ ಸಿಂಧುಜಾ ಮೇಡಮ್ ಅವರು ತುಂಬ ಸಪೋರ್ಟ್ ಮಾಡ್ತಾರೆ, ನಮಗೋಸ್ಕರ ಎನ್ಕರೇಜ್ ಮಾಡ್ತಾರೆ. ಗುಡ್, ಇನ್ನೂ ತುಂಬ ಚೆನ್ನಾಗಿ ಮಾಡಿ, ಚೆನ್ನಾಗಿ ಮಾಡ್ತಾ ಇದ್ದೀರ ಅಂತ ನಮಗೆ ತುಂಬ ಎನ್ಕರೇಜ್ ಮಾಡ್ತಾರೆ. ನಾವು ತುಂಬ ಚೆನ್ನಾಗಿ ಕಲ್ತ್ಕೊತಾ ಇದ್ದೀವಿ. ಟ್ವೆಂಟಿ ಫೈವ್ ಡೇಸಲ್ಲಿ ನಾವು ಇಷ್ಟೆಲ್ಲ ಮಾಡ್ತೀವಿ, ಇಷ್ಟೆಲ್ಲ ಕಲಿತೀವಿ ಅಂತ ನಾವು ಅಂದ್ಕೊಂಡಿದ್ದಿಲ್ಲ. ಸೊ ನಮಗೆ ಅನ್ನಿಸ್ತಾ ಇದೆ, ನಾವು ನಾವು ನಮ್ಗೆ ಅನ್ನಿಸ್ತಾ ಇದೆ, ಬೇರೆಯವ್ರು ಹೇಳೋದಲ್ಲ, ನಾವು ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀವಿ ಅಂತ ನಮಗೆ ಒಂದು ಹೆಮ್ಮೆ ಅಂತ ಅನ್ನಿಸ್ತಾ ಇದೆ. ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಒಂದು ಯುವಕ ಯುವತಿಯರು ಏನೋ ಒಂದು ಗ್ರ್ಯಾಜುಯೇಷನ್ ಮುಗಿಸಿರ್ತಾರೆ, ಎಲ್ಲರಿಗೂ ಗೌರ್ಮೆಂಟ್ ಜಾಬ್ ಸಿಗಲ್ಲ, ಹಾಗೆ ಜಾಬ್ಸು ಸಿಗಲ್ಲ. ಸೊ ನಿರುದ್ಯೋಗಿಗಳಾಗಬೇಡಿ. ಇಲ್ಲಿ ಬಂದು ನಿಮ್ಮ ಕೈಲಾದಷ್ಟು ಇಲ್ಲಿ ಏನು ಇದೆ ಸ್ಕಿಲ್ಸ್ ಅವನ್ನೆಲ್ಲ ನೀವು ಉಪಯೋಗಿಸ್ಕೊಳ್ಳಿ. ಕಂಪ್ಯೂಟರ್ ಆಗಿರ್ಬೋದು, ಟೈಲರಿಂಗ್ ಆಗಿರ್ಬೋದು, ಮಡಿಕೆ ಮಾಡೋದಾಗಿರ್ಬೋದು, ಯೋಗ ಕ್ಲಾಸ್ ಆಗಿರ್ಬೋದು, ಇಲ್ಲಿ ಪ್ರತಿಯೊಂದು ಸ್ಕಿಲ್ಸ್ ಇದ್ದಾವೆ. ಎಂಬ್ರಾಯ್ಡ್ರಿ ಕ್ಲಾಸ್ ಆಗಿರ್ಬೋದು, ಅದನ್ನೆಲ್ಲ ನೀವು ಉಪಯೋಗಿಸ್ಕೊಳ್ಳಿ. ಉಪಯೋಗಿಸ್ಕೊಂಡು ನೀವು ಇದನ್ನು ಕಲ್ತ್ಕೊಂಡು ನಿಮ್ಮ ಫ್ಯೂಚರಲ್ಲಿ ಒಂದು ಛಲ ಇಟ್ಟು ಆ ಸಾಧನೆನ ಮಾಡಿ ನೀವು ನಿಮ್ಮ ಲೈಫಲ್ಲಿ ನಿಮ್ಮದೇ ಒಂದು ಗುರಿಯನ್ನು ಮುಟ್ಟಿ ಅಂತ ನಾನು ಹೇಳ್ತೀನಿ ಸರ್.
ಆರ್ ಸೆಟಿ ಇನ್ಸ್ಟಿಟ್ಯೂಟಲ್ಲಿ ನಾನು ಎಂಬ್ರಾಯ್ಡ್ರಿ ಟೀಚರಾಗಿ ಇವಾಗ ಬಂದಿದ್ದೀನಿ. ಫಸ್ಟ್ ನಾನು ಇಲ್ಲಿ ಒಂದು ಸ್ಟೂಡೆಂಟ್ ಆಗಿ ಕಲ್ತ್ಕೊಂಡೋಗಿ ಮನೆ ಕಲ್ತ್ಕೊಂಡೋಗಿ ಮನೆಯಲ್ಲಿ ಇದೆಲ್ಲ ಮಾಡಿದ ಮೇಲೆ ನಾನು ಟೀಚರಾಗಿ ಅವಕಾಶ ಬಂತು. ಇದು ನಾನು ಫಸ್ಟ್ ಬ್ಯಾಚ್ ನಂದು ಇವಾಗ. This is my first batch. ಎಲ್ಲರೂ ಅವರು ಇಂಟ್ರೆಸ್ಟ್ ಆಗಿ ಎಲ್ಲರೂ ನೀಟಾಗಿ ಕಲ್ತಿದ್ದಾರೆ. ಇವಾಗ ಎಲ್ಲರೂ ಎಲ್ಲರೂ ಓದಿರ್ತಾರೆ, ಕೆಲವರು ಮನೆಗೆ ಆಚೆ ಕಳಿಸಲ್ಲ, ಮನೆಗೆ ಏನೋ ಒಂದು ಮಾಡಬೇಕು ಅಂದ್ಕೊಂಡಿರ್ತಾರೆ. ಎಲ್ಲ ಎಲ್ಲ ಹೆಣ್ಮಕ್ಳು ಓದಿರೋರೆಲ್ಲ ಆಚೆ ಹೋಗಿ ಕೆಲಸ ಮಾಡ್ತಾ ಇಲ್ಲ. ಅಂಥ ಹೆಣ್ಮಕ್ಳಿಗೆಲ್ಲ ಇದು ಒಂದು ಒಳ್ಳೆಯ ಆಪರ್ ಒಳ್ಳೆಯ ಇದು ಸ್ಟೇಜ್ ಪ್ಲ್ಯಾಟ್ಫಾರ್ಮ್ ಇದು. ಎಲ್ಲರೂ ಬಂದು ಆಚೆ ಹೋಗಲ್ಲ, ನಾವು ಮನೇಲೇ ಏನೋ ಒಂದು ದುಡಿಬೇಕು ಮಾಡಬೇಕು ಅನ್ನೋರೆಲ್ಲ ಇಲ್ಲಿ ಬಂದು ಏನೋ ಒಂದು ಕಲ್ತ್ಕೊಳ್ಳಿ. ಇವಾಗ ಟೈಲರಿಂಗ್ ಇದೆ, ಬ್ಯೂಟಿ ಪಾರ್ಲರ್ ಇದೆ, ಎಂಬ್ರಾಯ್ಡ್ರಿ ಇದೆ, ಎಲ್ಲ ಕಲ್ತ್ಕೊಂಡು ನಿಮ್ಮ ನಿಮ್ಮ ಕಾಲ ಮೇಲೆ ನೀವು ದುಡಿ ದುಡ್ಕೋ ನಿಂತ್ಕೋಬೋದು, ನಿಮ್ಮ ಸಂಪಾದನೆ ಮಾಡ್ಬೋದು. ಇವಾಗ ಟ್ರೆಂಡ್ ಇದೆ ಎಂಬ್ರಾಯ್ಡ್ರಿ, ಎಲ್ಲರೂ ಎಂಬ್ರಾಯ್ಡ್ರಿ ಬ್ಲೌಸಸ್ ಹಾಕ್ಕೊತಾ ಇದ್ದಾರೆ. ಟ್ರೆಂಡ್ ಇರೋದಂದರೆ ಟೈಲರಿಂಗಲ್ಲಿ ಟೈಲರಿಂಗ್, ಎಂಬ್ರಾಯ್ಡ್ರಿ, ಬ್ಯೂಟಿ ಪಾರ್ಲರು. ನಮ್ಮ ಎಂಬ್ರಾಯ್ಡ್ರಿ ಬ್ಯಾಚಲ್ಲಿ ಎಲ್ಲರೂ ಚೆನ್ನಾಗಿ ಮಾಡ್ತಾರೆ. ಮೂವತ್ತು ದಿನ ಟೈಮಲ್ಲಿ ನಾವೆಲ್ಲ ಕಲಿಸ್ತೀವಿ. Patch work, three D work, cut work, next fabric painting ಎಲ್ಲ ಕಲಿಸ್ತೀವಿ. ಇಲ್ಲಿ ನಿಮ್ಮ ಇಂಟ್ರೆಸ್ಟ್ ಮೇಲೆ ಡಿಪೆಂಡ್ ಆಗಿದೆ, ನಾವೆಲ್ಲ ಕಲಿಸ್ತೀವಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದು ಎಲ್ಲ ಕಲ್ತ್ಕೋಬೋದು. ಇನ್ನೂ ಬೇಕು ಅಂದರೆ ಅಡ್ವಾನ್ಸ್ ಕೋಚ್ ಅಡ್ವಾನ್ಸ್ ಆಗಿ ನಾವು ಸ್ಯಾರಿ ಕುಚ್ಚು ಅದೆಲ್ಲ ಕಲಿಸ್ತೀವಿ. ಬಂದು ಕಲ್ತ್ಕೊಂಡು ನಿಮ್ಮ ಜೀವನದಲ್ಲಿ ನೀವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ದಿರಾ ನೀವೇ ಏನೋ ಒಂದು ಸ್ವಯಂ ಉದ್ಯೋಗ ಮಾಡ್ಬೋದು. ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಲ್ಲ, ಡಿಪ್ ಅದರ್ ಎಂಪ್ಲಾಯ್ಮೆಂಟ್ ಇದ್ದರೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ನಿಮ್ಮ ಡಿಸೈನ್, ನಿಮ್ಮ ಟ್ಯಾಲೆಂಟ್ ನೀವು ಎಷ್ಟಾದರೂ ಉಪಯೋಗಿಸ್ಕೋಬೋದು. ಬೇರೆ ಕಡೆ ಹೋದರೆ ನಿಮ್ಮ ಟ್ಯಾಲೆಂಟ್ಸ್ ಗುರ್ಸಿ ಗುರ್ತಿಸರಲ್ಲ. ನೀವು ಎಷ್ಟು ಡಿಸೈನ್ ಮಾಡಿದ್ರೆ ಅಷ್ಟು ಬೆಲೆ ತಗೋಬೋದು. ನಿಮ್ಮ ಟ್ಯಾಲೆಂಟ್ ಮೇಲೆ, ನಿಮ್ಮ ಟ್ಯಾಲೆಂಟ್ ಎಷ್ಟಿದೆ ಅಷ್ಟೆಲ್ಲ ನಾವು ವರ್ಕ್ ಮೇಲೆ ಡಿಪೆಂಡ್ ತೋರಿಸ್ಬೋದು. ತುಂಬ ಪ್ರಾಫಿಟ್ ಮಾಡ್ಕೋಬೋದು ಇದರಲ್ಲಿ. ತಿಂಗ್ಳಿಗೆ ನಾವು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಮೇಲೆ ಡಿಪ್ ಸಂಪಾದನೆ ಮಾಡ್ಬೋದು. ನಮ್ಮ ಕೈಯಲ್ಲಿ ಇರೋ ಕೆಲಸ ಒಂದು ಹತ್ತು ಜನ ಕೆಲಸ ಕೊಡ್ಬೋದು ನಾವು ಇದೆಲ್ಲ ಕಲ್ತ್ಕೊಂಡ್ರೆ. ನಮ್ಮ ಆರ್ ಸೆಟ್ ಇನ್ಸ್ಟಿಟ್ಯೂಟಲ್ಲಿ ಹಾಸ್ಟೆಲಲ್ಲಿ ದೂರದಿಂದ ಬರೋರೆಲ್ಲ ಹಾಸ್ಟೆಲಲ್ಲಿ ಉಳ್ಕೋಬೋದು. ನೀವು ಫುಡ್ ವ್ಯವ ಫುಡ್ ಆದರೆ ಆಮೇಲೆ ಕ್ಲಾಸಸ್ಸಲ್ಲಿ ಏನಾದರೂ ಎಕ್ಸ್ಟ್ರಾ ಕ್ಲಾಸಸ್ಸಲ್ಲಿ ಇರ್ತೀವಿ, ಕಲ್ತ್ಕೊಂಡ್ವಿ ಅಂದರೆ ಅದು ಕಲಿಸ್ತೀವಿ ನಾವು. ಫುಡ್ ವ್ಯವಸ್ಥೆ ಇದೆ, ಕಾ ಟಿಫನ್, ಆಮೇಲೆ ಮಧ್ಯಾಹ್ನ ಲಂಚ್ ಎಲ್ಲ ಫ್ರೀಯಾಗಿ ಕೊಡ್ತೀವಿ. ಹಾಸ್ಟೆಲಲ್ಲಿ ಉಳ್ಕೊಳೋರ್ಗೂ ಫ್ರೀ ಇದೆ, ಎಲ್ಲ ವ್ಯವಸ್ಥೆ ಇದೆ. ದೂರದಿಂದ ಬರೋರಾದರೂ ಇಲ್ಲಿ ಉಳ್ಕೊಂಡು ಕಲ್ತ್ಕೋಬೋದು. ನನ್ನ ಹೆಸರು ಸಿಂಧೂಜಾ ಅಂತ.